ಎಂದೋದಿಸಯ್ಯ ಸಲಹುತ್ತ ಶಿವ ಶಿವ ಎಂದೋದಿಸಯ್ಯ, ನರಲಿಂಗದೊಳಗೆನ್ನ ಹುಲು ಬಿಳಿಯ ಮಾಡಿ, ಹುಲು ಬಿಳಿಯ ಮಾಡಿ, ಹುಲು ಬಿಳಿಯ ಮಾಡಿ.
ಸಹಜ ಶಿವಯೋಗವನ್ನು ಪರಮ ಪೂಜ್ಯ ಶಾಂತವೀರ ಗುರುಮುರುಘರಾಜೇಂದ್ರ ಸ್ವಾಮೀಜಿಯವರು ನಡೆಸ್ಕೊಡ್ಬೇಕಾಗಿ ಕೇಳ್ಕೊಳ್ತೇನೆ. ತಾವೆಲ್ಲರೂ ಮುಖದಲ್ಲಿ ಬೆವರು ಬಂದಿದೆ, ನೀಟಾಗಿ ಟವಲ್ ತಂದಿದ್ರೆ ಒರೆಸ್ಕೊಳ್ಳಿ. ನಮ್ಮ ಎಲ್ಲ ಸಾಧಕರು ತಮ್ಮ ಬಳಿ ವಿಭೂತಿಯನ್ನು ತರ್ತಾರೆ. ವಿಭೂತಿಯನ್ನು ತಾವು ನೀಟಾಗಿ ಒರೆಸ್ಕೊಂಡು ಧಾರಣೆ ಮಾಡ್ಕೊಳ್ಳಿ. ಸಾಧಕರು ಅವ್ರಿಗೆ ವಿಭೂತಿ ಗಟ್ಟಿಯನ್ನು ಕೊಡಿ, ಅವರೇ ಧಾರಣೆ ಮಾಡ್ಕೊಳ್ತಾರೆ. ನೀಟಾಗಿ ವಿಭೂತಿಯನ್ನು ಧಾರಣೆ ಮಾಡ್ಕೊಳ್ಳಿ ಪ್ರತಿಯೊಬ್ಬರು ಕೂಡ. ಮತ್ತು ಪರಮ ಪೂಜ್ಯ ಸ್ವಾಮೀಜಿಯವರು ವೇದಿಕೆ ಮೇಲೆ ಬರಬೇಕು, ಪ್ರಭು ಸ್ವಾಮೀಜಿಯವರು ವೇದಿಕೆ ಮೇಲೆ ಬರಬೇಕು. ಇನ್ನುಳಿದ ಎಲ್ಲ ಸ್ವಾಮೀಜಿಯವರು ವೇದಿಕೆ ಮೇಲೆ ಬಂದು ಆಸೀನರಾಗಿ ಶಿವಯೋಗ ಪ್ರಾತ್ಯಕ್ಷತೆಯನ್ನು ನಮ್ಮೆಲ್ಲ ಶಿಬಿರಾರ್ಥಿಗಳಿಗೆ ತೋರಿಸ್ಕೊಡ್ಬೇಕಾಗಿ ನಾನು ಕೇಳ್ಕೊಳ್ತೇನೆ. ವಿಭೂತಿ ಧಾರಣೆ ಅಲ್ಲೇ ಮಾಡ್ಕೊಳ್ಳಿ. ಈಗ ಪರಮ ಪೂಜ್ಯ ಸ್ವಾಮೀಜಿಯವರಿಂದ ಶಿವಯೋಗ ಪ್ರಾತ್ಯಕ್ಷತೆ.
ಶ್ರೀ ಗುರು ಬಸವಲಿಂಗಾಯ ನಮಃ. ಶಿವಚಿಂತೆ ಶಿವಜ್ಞಾನವಿಲ್ಲದ ಮನುಜರು ಸಗಣಕ್ಕೆ ಸಾಸಿದ ಉಳಹುಟ್ಟವೇ ದೇವ. ಈ ಕಾಡಬುದ ಒಂದಾಗಿ ಇರಲಾಗದೆ ದೇವ, ಊರಬುದ ಒಂದಾಗಿ ಇರಲಾಗದೆ ಹರಣೆ, ನಮ್ಮ ಕೂಡಲ ಸಂಗನ ಶರಣರಿಲ್ಲದ ಊರು ದೇಶ ಅದು ವನವಾಸ ನರವಿಂದ್ಯ ಕಾಣಿರು. ಸದಾವಕಾಲ ಸ್ಮರಣೀಯರಾಗಿರುವಂತಹ ಶಿವಯೋಗದ ಸಾಮ್ರಾಟರಾಗಿರುವಂತಹ ಬಸವಾದಿ ಶಿವ ಶರಣರನ್ನು, ಕರ್ತೃ ಮುರುಗೇಶನನ್ನು ಸ್ಮರಣೆ ಮಾಡಿಕೊಂಡು ಶರಣ ಸಂಸ್ಕೃತಿ ಉತ್ಸವ ಲಿಂಗೈಕ್ಯ ಜಯದೇವ ಜಗದ್ಗುರುಗಳವರ 150ನೇ ವರ್ಷದ ಜಯಂತ್ಯೋತ್ಸವ ಜೊತೆಗೆ ಇಂದಿನ ಸಹಜ ಶಿವಯೋಗ ಅರ್ಥಾತ್ ಸಾಮೂಹಿಕ ಇಷ್ಟಲಿಂಗ ಪೂಜೆಯ ಈ ಒಂದು ಸಮಾರಂಭದ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂತಹ ಬಸವ ಕಲ್ಯಾಣ ತಾಲೂಕಿನ ಹುಲಸೂರು ಗುರುಬಸವೇಶ್ವರ ಸಂಸ್ಥಾನ ಮಠದ ಪೀಠಾಧ್ಯಕ್ಷರಾಗಿರುವಂತಹ ಬಸವಾಯಿಕರಾಗಿರುವಂಥ ಪರಮ ಪೂಜ್ಯ ಶ್ರೀ ಡಾಕ್ಟರ್ ಶಿವಾನಂದ ಮಹಾಸ್ವಾಮೀಜಿರವರಲ್ಲಿ ಭಕ್ತಿ ಪುರಸರವಾಗಿ ಶರಣುಗಳನ್ನು ಸಮರ್ಪಿಸಿ, ಹಾಗೆಯೇ ಸಾಗರ ಕೊಲ್ಲಾಪುರದ ಶಿವಾನಂದ ಸ್ವಾಮೀಜಿರವರಲ್ಲಿ, ಡಾಕ್ಟರ್ ಬಸವಕುಮಾರ ಸ್ವಾಮೀಜಿರವರಲ್ಲಿ, ಹಾಗೆಯೇ ದಾವಣಗೆರೆ ವಿರಕ್ತ ಮಠದ ಬಸವಪ್ರಭು ಮಹಾಸ್ವಾಮೀಜಿರವರಲ್ಲಿ, ಹಾಗೆಯೇ ಶಿರಸಂಗಿ ಬಸವ ಮಹಂತ ಸ್ವಾಮೀಜಿರವರಲ್ಲಿ, ಇನ್ನುಳಿದ ಎಲ್ಲ ಸರ್ವ ಮಹಾಪೂಜ್ಯರಲ್ಲಿ, ಯೋಗ ಗುರು ವೈದ್ಯರತ್ನ ಡಾಕ್ಟರ್ channabasavanna ಗುರೂಜಿರವರಲ್ಲಿ, ತಾಯಂದಿರಲ್ಲಿ, ಸಹಜ ಶಿವಯೋಗದ ಎಲ್ಲ ಆಸಕ್ತರಲ್ಲಿ, ಶರಣರಲ್ಲಿ ತಮಗೆಲ್ಲರಿಗೂ ಶರಣು ಶರಣಾರ್ಥಿಗಳು.
ಶರಣು ಶರಣಾರ್ಥಿಗಳು.
ವಿಶೇಷವಾಗಿ ಮೊಟ್ಟ ಮೊದಲು ನಮ್ಮೆಲ್ಲರ ಒಂದು ಇಷ್ಟಲಿಂಗ ಪೂಜೆ, ಅದು ಮನೆಯ ಒಳಗಡೆ ಪೂಜೆ ಕೋಣೆಗೆ ಮಾತ್ರ ಸೀಮಿತವಾಗಿತ್ತು. ನಾಲ್ಕು ಗೋಡೆಯ ಮಧ್ಯದಲ್ಲಿಯೇ ನಾವು ಇಷ್ಟಲಿಂಗ ಪೂಜೆಯನ್ನು, ಶಿವಯೋಗವನ್ನು ಮಾಡ್ತಾ ಇದ್ದೀವಿ. ಮೊಟ್ಟ ಮೊದಲು ಇಷ್ಟಲಿಂಗ ಪೂಜೆಯನ್ನು, ಸಹಜ ಶಿವಯೋಗವನ್ನು ಸಹಿತ ಸಾರ್ವತ್ರಿಕವಾಗಿ ಮಾಡಬಹುದು ಅನ್ನುವಂಥದ್ದನ್ನು ತೋರಿಸಿಕೊಟ್ಟಿರುವಂಥದ್ದೇ ಅದು ಚಿತ್ರದುರ್ಗದ ಮುರುಘಾ ಮಠ ಎಂಬತಕ್ಕಂಥದ್ದು. ನಾವೆಲ್ಲರೂ ಸಹಿತ ಇಷ್ಟಲಿಂಗ ಪೂಜೆಯನ್ನು ಒಂದು ರೀತಿಯಾಗಿ ಮಡಿವಂತಿಕೆಯಾಗಿ ಮಾಡಿಕೊಂಡಿದ್ದೇವೆ. ಅದನ್ನು ಹೊರಗೆ ಪೂಜೆ ಮಾಡಬಾರ್ದು, ಹೊರಗೆ ಅಂಗದ ಮೇಲೆ ಹಾಕ್ಕೊಂಡು ಹೋಗಬಾರ್ದು ಅನ್ನುವಂಥ ಇಂತಹ ಅನೇಕ ಮಡಿವಂತಿಕೆಗೆ ಒಳಗಾಗಿದ್ದೇವೆ. ಇಷ್ಟಲಿಂಗ ಅದು ಯಾವುದೇ ರೀತಿಯ ಮಡಿವಂತಿಕೆಯ ಸಾಧನ ಅಲ್ಲ. ಆಧ್ಯಾತ್ಮಿಕವಾಗಿರುವಂತಹ ಸಾಧನೆ ಮಾಡಲಿಕ್ಕೆ ನಮಗೆ ಇಷ್ಟಲಿಂಗ ಒಂದು ಸಾಧನೋಪಾದಿಯಲ್ಲಿ ನಮಗೆ ದಾರಿಯನ್ನು ಅದು ತೋರಿಸುತ್ತದೆ ಎನ್ನುವಂಥದ್ದು. ನೋಡಿ, ಸಹಜ ಶಿವಯೋಗ ಆ ಹೆಸರಲ್ಲಿಯೇ ಇದೆ. ಸಹಜ ಶಿವಯೋಗ ಅಂದರೆ ಏನು? ಜೀವನದಲ್ಲಿ, ಬದುಕಿನಲ್ಲಿ ಸಹಜವಾದಂತಹ ಇರುವಿಕೆಯನ್ನು, ಸಹಜವಾದಂತಹ ಬದುಕನ್ನು ಹೇಳಿಕೊಡುವಂಥದ್ದೇ ಸಹಜ ಶಿವಯೋಗ ಎನ್ನುವಂಥದ್ದು. ಹಾಗಾಗಿ ಮನುಷ್ಯ ಕೇವಲ ಒಂದು ಹೇಗೆ ನಮಗೆ ಹೊಟ್ಟೆಯ ಹಸಿವು ಇರುತ್ತದೆ, ಹೊಟ್ಟೆಯ ಹಸಿವನ್ನು ತುಂಬ್ಕೋಬೇಕಂತಂದರೆ, ಹೊಟ್ಟೆಯ ಹಸಿವನ್ನು ನಾವು ನೀಗಿಸ್ಕೊಳ್ಬೇಕಂತಂದರೆ ಅನ್ನ ಪ್ರಸಾದವನ್ನು ಮಾಡಬೇಕಾಗುತ್ತೆ. ಹಾಗೆಯೇ ನಮ್ಮ ನೆತ್ತಿಯ ಹಸಿವನ್ನು, ಆತ್ಮದ ಹಸಿವನ್ನು ನಾವು ಕೊಳ್ಳಬೇಕು ಅಂತಂದರೆ ನಾವು ಶಿವಯೋಗವನ್ನು ಮಾಡಬೇಕಾಗುತ್ತದೆ. ಹಾಗಾಗಿ ಇವತ್ತು ನಮ್ಮ ಧರ್ಮಗುರು ಬಸವ ತಂದೆಯವರು ನಮಗೆ ಶಿವಯೋಗವನ್ನು ಮಾಡಲಿಕ್ಕೆ ನಮ್ಮ ಅಂಗೈಯಲ್ಲಿ ಇಷ್ಟಲಿಂಗವನ್ನು ಕೊಟ್ಟಿದ್ದಾರೆ ಎನ್ನುವಂಥದ್ದು. ಜೊತೆಗೆ ಮನುಷ್ಯ ಅಂದಮೇಲೆ ಸಹಜವಾಗಿಯೇ ಪ್ರತಿಯೊಬ್ಬರಿಗೂ ಒಂದು ಆಧ್ಯಾತ್ಮಿಕವಾಗಿರುವಂಥ ಹಸಿವನ್ನು ನಾವು ಕಾಣ್ತೀವಿ. ಎಲ್ಲ ಧರ್ಮದವರಿಗೂ, ಎಲ್ಲ ಸಮುದಾಯದವರಿಗೂ, ಎಲ್ಲ ದೇಶದವರಿಗೂ ಸಹಿತ ಒಂದು ಆಧ್ಯಾತ್ಮಿಕವಾಗಿರುವಂಥ ಹಸಿವನ್ನು ನಾವು ಕಾಣ್ತೀವಿ. ಅಂತಹ ಆಧ್ಯಾತ್ಮಿಕವಾಗಿರುವಂತಹ ಹಸಿವನ್ನು ನೀಗಿಸಿಕೊಳ್ಳಬೇಕಂತಂದರೆ ನಾವೆಲ್ಲರೂ ಸಹಿತ ಪ್ರತಿನಿತ್ಯವೂ ಸಹಜ ಶಿವಯೋಗವನ್ನು ಮಾಡಬೇಕಾಗುತ್ತದೆ. ಇಲ್ಲಿ ಮುರುಘಾ ಮಠದ ಮೂಲಕವಾಗಿ ಕಳೆದ 30 ವರ್ಷಗಳಿಂದ ಹಿಡಿದು ಸಾಮೂಹಿಕವಾಗಿರುವಂತಹ ಸಹಜ ಶಿವಯೋಗವನ್ನು ಕಾರ್ಯಕ್ರಮವನ್ನು ಶ್ರೀ ಮುರುಘಾ ಮಠ ಮಾಡಿಕೊಂಡು ಬರುತ್ತಿರ್ತಕ್ಕಂಥದ್ದು. ಲಕ್ಷಾಂತರ ಜನರಿಗೆ ಇಷ್ಟಲಿಂಗ ಧಾರಣೆಯನ್ನು ಮಾಡಿದಂಥ ಒಂದು ಶ್ರೇಯಸ್ಸು ಅದು ನಮ್ಮ ಶ್ರೀ ಮುರುಘಾ ಮಠಕ್ಕೆ ಸಲ್ಲುತ್ತದೆ ಅಂತಕ್ಕಂಥದ್ದು. ಹಾಗಾಗಿ ನಾವೆಲ್ಲರೂ ಸಹಿತ ಪ್ರತಿನಿತ್ಯವೂ ಸಾಮೂಹಿಕವಾಗಿರುವಂತಹ ಒಂದು ಮನೆಯಲ್ಲಿ ಇಷ್ಟಲಿಂಗ ಪೂಜೆಯನ್ನು ಮಾಡಬೇಕು. ಮನೆಯಲ್ಲಿ ತಾಯಂದಿರು, ಹಾಗೆಯೇ ಮಕ್ಕಳು, ಮೊಮ್ಮಕ್ಕಳು ಎಲ್ಲ ಕೂಡಿಕೊಂಡು ಪ್ರತಿನಿತ್ಯವೂ ಒಂದು 10 ನಿಮಿಷ ಸ್ನಾನ ಆದಮೇಲೆ ಹಣೆಗೆ ವಿಭೂತಿ ಧಾರಣೆ ಮಾಡಿಕೊಂಡು ಒಂದು 10 ನಿಮಿಷ ಶಿವಯೋಗವನ್ನು ಮಾಡುವುದರಿಂದ ಆ ಮನೆ ಮಹಾಮನೆಯಾಗುತ್ತದೆ. ಯಾರ ಮನೆಯಲ್ಲಿ ಪ್ರತಿನಿತ್ಯವೂ ಒಂದು 10 ನಿಮಿಷ ಶಿವಯೋಗವನ್ನು ಮಾಡುತ್ತಾರೆ, ಆ ಮನೆಯಲ್ಲಿ ಎಂದಿಗೂ ಸಹಿತ ಜಗಳಗಳೇ ಬರುವುದಿಲ್ಲ. ಹಾಗಾಗಿ ಆ ಮನೆ ಮಹಾಮನೆ ಆಗಬೇಕಂತಂದರೆ ಒಂದು 10 ನಿಮಿಷ ಆದರೂ ಸಹಿತ ಮನೆಯಲ್ಲಿರ್ತಕ್ಕಂಥವ್ರು, ಪಾಲಕರು, ಮಕ್ಕಳಾದಿಯಾಗಿ ಒಂದು 10 ನಿಮಿಷ ಶಿವಯೋಗವನ್ನು ಮಾಡಿದರೆ ನಮ್ಮ ಮನಸ್ಸು ಪ್ರಫುಲ್ಲವಾಗುತ್ತದೆ, ನಮ್ಮ ಮನಸ್ಸು ಪ್ರಶಾಂತವಾಗುತ್ತದೆ. ಹಾಗಾಗಿ ಅತ್ತಲಿತ್ತ ಹರಿಯುವಂಥ ಮನಸ್ಸನ್ನು ಹಿಡಿದಿಟ್ಟುಕೊಳ್ಳಬೇಕಂತಂದರೆ ಸುಮ್ಮನೆ ಮನಸ್ಸನ್ನು ಹಿಡಿದಿಟ್ಟುಕೊಳ್ಳಲಿಕ್ಕೆ ಬರುವುದಿಲ್ಲ. ಸುಮ್ಮನೆ ನೀವು ಕಣ್ಣು ಮುಚ್ಚಿಕೊಂಡು ಧ್ಯಾನ ಮಾಡಿದರೂ ಸಹಿತ ಮನಸ್ಸು ಆ ಕಡೆ ಈ ಕಡೆ ಚಂಚಲವಾಗುತ್ತದೆ. ಮನಸ್ಸಿನ ಸ್ವಭಾವವೇ ಚಂಚಲವಾಗಿರುವಂಥ ಸ್ವಭಾವ. ಅಂತಹ ಚಂಚಲವಾಗಿರುವಂತಹ ಮನಸ್ಸನ್ನು ಕೇಂದ್ರೀಕರಿಸ್ಕೊಳ್ಬೇಕು, ಮನಸ್ಸನ್ನು ಹಿಡಿದಿಟ್ಟುಕೊಳ್ಳಬೇಕಂತಂದರೆ ನಾವು ಶಿವಯೋಗವನ್ನು ಮಾಡಬೇಕು. ಜೀವನದಲ್ಲಿ ಸಾಧನೆಯನ್ನು ಮಾಡಬೇಕು, ಸಾಧನೆಯ ಮೆಟ್ಟಿಲನ್ನು ಹೇರಬೇಕು. ಜೀವನದಲ್ಲಿ ಯಶಸ್ಸನ್ನು ಕಾಣಬೇಕಂತಂದರೆ ಮೊಟ್ಟ ಮೊದಲು ನಮ್ಮ ಮನಸ್ಸನ್ನು ಏಕಾಗ್ರತೆಗೊಳಿಸಬೇಕು. ಏಕಾಗ್ರತೆ ಇಲ್ಲದವನು ಜೀವನದಲ್ಲಿ ಏನನ್ನು ಸಹಿತ ಸಾಧನೆ ಮಾಡಲಿಕ್ಕೆ ಆಗೋದಿಲ್ಲ. ಜಗತ್ತಿನಲ್ಲಿ ಅನೇಕ ಮಹಾತ್ಮರು, ದಾರ್ಶನಿಕರು, ಶಿವಯೋಗಿಗಳನ್ನು ನಾವು ಕಾಣ್ತೀವಿ. ಅವರು ಒಮ್ಮೆ ದಾರ್ಶನಿಕರು ಆಗಲಿಲ್ಲ, ಒಮ್ಮೆ ಶಿವಯೋಗಿಗಳು ಆಗಲಿಲ್ಲ. ಮೊದಲು ಏನು ಮಾಡಿದ್ರಪ್ಪ ಅಂತಂದರೆ ಮನಸ್ಸನ್ನು ಏಕಾಗ್ರತೆಗೊಳಿಸ್ಕೊಂಡ್ರು. ಹಾಗಾಗಿ ಜೀವನದಲ್ಲಿ ಯಶಸ್ಸನ್ನು ಕಾಣಬೇಕಂತಂದರೆ ಮೊಟ್ಟ ಮೊದಲು ನಮ್ಮ ಮನಸ್ಸನ್ನು ಕೇಂದ್ರೀಕರಿಸ್ಕೊಳ್ಬೇಕು, ನಮ್ಮ ಮನಸ್ಸನ್ನು ಏಕಾಗ್ರತೆಗೊಳಿಸ್ಕೊಳ್ಬೇಕು. ಯಾರು ತಮ್ಮ ಜೀವನದಲ್ಲಿ ಮನಸ್ಸನ್ನು ಏಕಾಗ್ರತೆಗೊಳಿಸ್ಕೊಳ್ಳುತ್ತಾರೆಯೋ, ಕೇಂದ್ರೀಕರಿಸಿಕೊಳ್ಳುತ್ತಾರೆಯೋ ಅವರು ತಮ್ಮ ಜೀವನದಲ್ಲಿ ಉನ್ನತವಾದಂಥ ಸಾಧನೆಯನ್ನು ಮಾಡಲಿಕ್ಕೆ ಸಾಧ್ಯವಾಗುತ್ತೆ. ಅಂತಹ ಮನಸ್ಸನ್ನು ನಾವು ಒಂದೇ ಕಡೆ ಕೇಂದ್ರೀಕರಿಸ್ಕೊಳ್ಬೇಕು, ಒಂದೇ ಕಡೆ ಅದನ್ನು ಮನಸ್ಸನ್ನು ನಿಲ್ಲಿಸಬೇಕಂತಂದರೆ ಸುಮ್ಮನೆ ಕಣ್ಣು ಮುಚ್ಚಿಕೊಂಡ್ರೆ ಮನಸ್ಸು ನಿಲ್ಲೋದಿಲ್ಲ. ನೀವು ಕಣ್ಣು ಮುಚ್ಕೊಂಡು ಸುಮ್ಮನೆ ಧ್ಯಾನ ಮಾಡಿದರೆ ಮನಸ್ಸು ಏನನ್ನಾದರೂ ಸಹಿತ ಅದು ಆಲೋಚನೆ ಮಾಡ್ತಾ ಇರುತ್ತೆ. ಒಂದು ಆಶ್ರಮದ ಮುಂದೆ ಒಬ್ಬ ಗುರೂಜಿ ಇರ್ತದೆ. ಆ ಗುರೂಜಿ ಹತ್ರ ಒಂದು ಮಂಗ ಇರುತ್ತದೆ, ಒಂದು ಮಂಗ. ಆ ಮಂಗ ಕೋತಿ ಏನು ಮಾಡುತ್ತದೆ ಅಂತಂದರೆ ಅದು ಸುಮ್ಮನೆ ಕೂರುವುದಿಲ್ಲ. ಮೊದಲೇ ಮಂಗ ಮೊದಲೇ ಕಪಿಯ ಚೇಷ್ಟೆಯನ್ನು ಅದು ಮಾಡ್ತಾ ಇರುತ್ತೆ.